ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಂ ಕಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋತಿ ಸರ್ವದಾ ಮದ್ವಾಕ್ಯ ಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಮಹಾಜ್ಞಾನಿಗಳಾಗಿರುವಂತಹ jagannatha dasaru ತಮ್ಮ phalavidu baldudake ಯಲ್ಲಿ ಬಹಳ ಸುಂದರವಾಗಿ ಜ್ಞಾನಿಗಳ ಸಹವಾಸದಿಂದ ನಮಗಾಗುವಂತಹ ಲಾಭ ಏನು, ತೀರ್ಥಕ್ಷೇತ್ರಗಳ ದರ್ಶನ ಹೇಗೆ ಮಾಡಬೇಕು ಅಂತ ಹಿಂದಿನ ಪದ್ಯದಲ್ಲಿ ನೋಡಿದ್ದೀವಿ. ಮುಂದೆ ಹೇಳ್ತಾರೆ, ಹಂಸ ಮೊದಲು 18 ರೂಪಗಳ ಸಂಸ್ಥಾನವ ತಿಳಿದಂದಿನದಿ ಸಂಸೇವಿಸುವ ಮಹಾಪುರುಷರ ಪದ ಪಾಂಸವ ಧರಿಸಿ ಅಸಂಶಯನಪ್ಪುದೇ phalavidu baldudake. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ phalavidu baldudake. jagannatha dasaru ಈ ಪದ್ಯದಲ್ಲಿ ಸಾಧನೆಯ, ಸಾರ್ಥಕ ಬದುಕಿನ ಸಾಧನೆಯ ಒಂದು ಸೋಪಾನವನ್ನ ಈ ಪದ್ಯದಲ್ಲಿ ತಿಳಿಸ್ತಾರೆ. ಒಂದೊಂದು ಪದ್ಯಗಳು ಅಷ್ಟು ಪ್ರಮೇಯಗಳಿಂದ ಕೂಡಿರುವಂಥದ್ದು. ಈ ಪದ್ಯ ಅಂತೂ ಬಹಳ ವಿಶೇಷವಾದ ಪ್ರಮೇಯಗಳನ್ನ, ಎಲ್ಲಾ ಪದ್ಯಗಳು ಹಾಗೆ ಇದ್ದಾವೆ. ಒಂದೊಂದು ಪದ್ಯಗಳಲ್ಲಿ ಒಂದೊಂದು ವೈಶಿಷ್ಟ್ಯವನ್ನು ತೋರಿಸ್ತಾರೆ. 10 ರೂಪಗಳು ಭಗವಂತನ ಮತ್ಸ್ಯಾದಿ 10 ಅವತಾರಗಳು, ಅನಿರುದ್ಧಾದಿ ಪಂಚರೂಪಗಳು, ಇವೆಲ್ಲವನ್ನ ಇಲ್ಲಿವರೆಗೂ ನಾವು ಚಿಂತನೆ ಮಾಡ್ತಾ ಬಂದಿದ್ದೀವಿ. ಅದರಲ್ಲಿ ಅವರವರ ಯೋಗ್ಯತಾನುಸಾರ ಜ್ಞಾನಿಗಳ ಸಹವಾಸದಿಂದ ಅವರ ಅನುಗ್ರಹದಿಂದ ಅವೆಲ್ಲವನ್ನ ತಿಳಿದು ಆ ಜ್ಞಾನವನ್ನ ಪಡೆಯಬೇಕು. ಇವತ್ತು ಈ ಪದ್ಯದಲ್ಲಿ ಹೇಳುವಂಥದ್ದು ಹಂಸಾದಿ ರೂಪಗಳ 18 ರೂಪಗಳಿದ್ದಾವೆ. ಸಾಮಾನ್ಯವಾಗಿ ಮಧ್ಯಾಹ್ನ ಕಾಲದಲ್ಲಿ ಸಂಧ್ಯಾವಂದನೆ ಮಾಡೋರಿಗೆ ಈ ಮಂತ್ರ ಚೆನ್ನಾಗಿ ಗೊತ್ತಿರುವಂಥದ್ದು. ಋಗ್ವೇದದ ಪಾಠದಲ್ಲಿ ಬೃಹತ್ ಅನ್ನುವಂಥದ್ದು ಋಗ್ವೇದ ಪಾಠದಲ್ಲಿ ಕೊನೆಯ ನಾಮವಾಗಿರುವಂತಹ ಬೃಹತ್ ಎಂಬುದು ಇರೋದಿಲ್ಲ. ಶ್ರೀಮದಾಚಾರ್ಯರು ಕಾಟಕ ಭಾಷ್ಯದಲ್ಲಿ ತನ್ನ ಉಪದೇಶವನ್ನ ಮಾಡಿ ತೋರಿಸಿದ್ದಾರೆ. ಕೂರ್ಮ ಪುರಾಣದ ವಚನ, ಆಚಾರ್ಯರ ಅಭಿಪ್ರಾಯವಾಗಿರುವಂಥದ್ದು. ಹರಿಕಥಾಮೃತ ಸಾರದ 22ನೇ ಸಂಧಿಯ ಟೀಕೆಯಲ್ಲಿ ಸಹಿತ ಇದರ ವಿವರಣೆಯನ್ನು ನಾವು ಕಾಣ್ತಾ ಇದ್ದೀವಿ. ಹಂಸ ಹಂಸ ಅಂತ ಭಗವಂತನ ರೂಪ ಇದೆ. ಆ ಹಂಸ ರೂಪದ ಬಗ್ಗೆ ವಿಶೇಷವಾಗಿ ಇವತ್ತು ಈ ಪದ್ಯದಲ್ಲಿ ತಿಳಿಸ್ತಾರೆ. ನಿತ್ಯದಲ್ಲಿ ಅನುಸಂಧಾನವನ್ನು ಮಾಡಬೇಕು. ಏನು ಹಂಸ ಹಂಸ ಅಂತ ಯಾಕೆ ಕರೀತಾರೆ ಭಗವಂತನನ್ನ? ಸ್ವಲ್ಪ ನೋಡೋಣ, ಬಹಳ ಶುದ್ಧವಾಗಿ ಬಹಳ ವಿಸ್ತಾರವಾಗಿರುವಂಥದ್ದು ತಿಳಿಯಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಹಂತಿ ತಮಃ ತಮ ಇತಿ ಹಂಸಃ, ಹನ ಹಿಂಸಾ ಗತ್ಯೋಹೋ ಯೇ ಗತ್ಯಾರ್ಥಕಾಃ ತೇ ಜ್ಞಾನಾರ್ಥಕಾಃ ತಮಃ ಪರಿಹಾರಕಾಃ. ಹಂಸ ಹಂಸ ಅಂತ ಕರೀತಾರೆ. ಹಂಸನಾಮಕ ಭಗವಂತ, ಅವನ ರೂಪಗಳನ್ನ ಚಿಂತನೆ ಮಾಡಬೇಕಂತೆ. ಅದರಲ್ಲಿ ಮೊದಲನೇ ರೂಪ ಹಂಸ ಹಂಸ ಅಂತ ಇದೆ. ಏನು ಹಂಸ ಅಂತಂದ್ರೆ ನಮ್ಮ ತಮಸ್ಸನ್ನ, ನಮ್ಮ ಅಜ್ಞಾನವನ್ನ, ಕತ್ತಲೆಯನ್ನ ನಾಶ ಮಾಡತಕ್ಕಂಥವನು. ಆದ್ದರಿಂದ ಅವನನ್ನ ಹಂಸ, ಸೂರ್ಯಾಂತರ್ಗತನಾಗಿ ಇದ್ದು ನಮ್ಮನ್ನ ರಕ್ಷಣೆ ಮಾಡ್ತಾನೆ ಭಗವಂತ. ಆದ್ದರಿಂದ ಅವನನ್ನ ಹಂಸ ಅಂತ ಕರೆದು. ಅಥವಾ ಹಂಸ ಶಬ್ದೇನ ಶ್ವಾಸ ಜ್ಞಾನಾದಯೋ ಲಕ್ಷಂತೆ, ಬಹಳಷ್ಟು ವ್ಯಾಖ್ಯಾನದಲ್ಲಿ ತಿಳಿಸ್ತಾರೆ. ಒಂದೆರಡು ಮುಖ್ಯವಾದ ಅರ್ಥಗಳನ್ನು ನೋಡೋಣ. ಹನ್ನೊನ್ನೋ ಹಮ್ಮನ್ನೋ ಶಬ್ದದಿಂದ ಶ್ವಾಸ ಜ್ಞಾನ ಎರಡೂ ಭಾವನಾ ಮಾಡಿದರೆ ಜ್ಞಾನಾಧಿಷ್ಠಾನದಲ್ಲಿದ್ದುಕೊಂಡು ಅಜ್ಞಾನವನ್ನು ಪರಿಹಾರ ಮಾಡುವ ಮೂಲಕ ನಮ್ಮನ್ನ ಭಗವಂತ ಉದ್ಧಾರ ಮಾಡ್ತಾನೆ. ಆದ್ದರಿಂದ ಅವನನ್ನ ಹಂಸ, ಶ್ವಾಸಮಿವಾವಾಸಃ ಜ್ಞಾನ ಸ್ವರೂಪ ಇತಿ ಚ ವ್ಯಾಖ್ಯಾನದಲ್ಲಿ ವಿವರಣೆಯನ್ನು ಕೊಡ್ತಾರೆ. ಇನ್ನೂ ಒಂದು ಅರ್ಥ ಇದೆ. ಹಂಸ ಅಂತ ಯಾಕೆ ಕರೀತಾರೆ? ಸಂಸಾರ ಬಂಧಂ ಹಂತೀತಿ ಹಂಸಃ. ನಮ್ಮನ್ನ ಹಂಸಾಯ ನಮಃ ಹಂಸಾಯ ನಮಃ ಅಂತ ನಿತ್ಯದಲ್ಲಿ ಯಾರು ಜಪ ಮಾಡ್ತಾರೋ ಅವರಿಗೆ ಆಗುವಂತಹ ಲಾಭ ಏನು ಅಂತ ಕೇಳಿದ್ರೆ, ಲಕ್ಷ್ಮ್ಯಾತ್ಮಕವಾಗಿರುವಂತಹ ವಿರಜಾಂತರ್ಗತನಾಗಿ ಲಿಂಗ ಭಂಗ ಮಾಡಿಸತಕ್ಕಂಥವನಾದ್ದರಿಂದ ಇವನನ್ನ ಹಂಸ ಅಂತ ಕರೀತಾರೆ. ಅಂದ್ರೆ ಸರಳವಾದ ಭಾಷೆಯಲ್ಲಿ ಹೇಳೋದಾದ್ರೆ, ನಮ್ಮ ಸಂಸಾರದ ಬಂಧನವನ್ನ ಹಂತಿ ನಾಶ ಮಾಡಿ ಕೈ ಬಿಡ್ತಾನೆ, ಉದ್ಧಾರ ಮಾಡ್ತಾನೆ. ಆದ್ದರಿಂದ ಇವನನ್ನ ಹಂಸ ಅಂತ ಕರೀತಾರೆ. ಇನ್ನು ಅಹೇಯತ್ವಾತ್ ಹಂಸಃ ಅಂತನೂ ವ್ಯಾಖ್ಯಾನದಲ್ಲಿದೆ. ಅಂದ್ರೆ ಹೇಯಭೂತವಾಗಿರುವಂತಹ ಪಂಚಭೂತವಾದ ಶರೀರ ಇಲ್ದೇ ಇರುವಂಥವನು, ಭಗವಂತನ ಶರೀರ ಜ್ಞಾನಾನಂದಮಯವಾಗಿರುವಂಥದ್ದು. ಅಂತಹ ಅತ್ಯದ್ಭುತವಾದ ರೂಪದಿಂದ ಕೂಡಿರೋನಾದ್ದರಿಂದ ಇವನನ್ನ ಹಂಸ ಹಂಸ ಅಂತ ಕರೀತಾರೆ. ಅಷ್ಟೇ ಅಲ್ಲ, ನಮ್ಮ ಈ ಶರೀರ ಏನಿದೆ ಅಲ್ಲ, ಈ ಶರೀರವನ್ನ ಬಿಡಿಸಿ ಲಿಂಗದೇಹ ಭಂಗವನ್ನ ಮಾಡಿಸಿ ಭಗವಂತ ಉದ್ಧಾರ ಮಾಡ್ತಾನೆ. ಆದ್ದರಿಂದಲೂ ಇವನನ್ನ ಹಂಸ ಅಂತ ಕರೀತಾರೆ.
18 ರೂಪಗಳು ಯಾವ್ಯಾವುದು? ಮೊದಲನೆಯದ್ದು ಹಂಸ ಅಂತ ಇದೆ. ಇನ್ನೆರಡನೇದ್ದು ಶುಚಿಷತ್ ಅಂತ ರೂಪ ಇದೆ. ಶುಚಿಷತ್ ಅಂತ ಯಾಕೆ ಕರೀತಾರೆ ಭಗವಂತನನ್ನ ಅಂತ ಕೇಳಿದ್ರೆ, ಶುಚಿತ್ವಾತ್ ಶುಚಿಹಿ ಶೋಚಯತಿ ಶುದ್ಧ್ಯತೀತಿ ಚ ಶುಚಿಹಿ ಶುಚೋ ತಿಷ್ಟಯತೀತಿ ಶುಚಿಹಿ. ಬೇಕಾದಷ್ಟು ಅರ್ಥಗಳನ್ನು ಹೇಳ್ತಾರೆ. ಕಲಿಂ ಶೋಚಯತೀತಿ ವಾ ಶುಚಃ ಅಂದ್ರೆ ಎಷ್ಟು ಅರ್ಥ ಹೇಳಿದ್ದಾರೆ ನೋಡಿ. ಕಲಿಯ ಆವೇಶದಿಂದ ದೂರರಾಗಿರುವಂಥವ್ರು ವಾಯುದೇವರು. ಆಕಣಾಶ್ಮ ಸಮ ಅಂತ ಅವರನ್ನು ಕರೀತಾರೆ. ಕಲಿಯ ಬಾಧೆ ಅವರಿಗಿಲ್ಲ, ಅಂಥವರು ವಾಯುದೇವರು. ಆದ್ದರಿಂದ ವಾಯುದೇವರಿಗೆ ಶುಚಿ ಅನ್ನುವಂತಹ ಹೆಸರಿದೆ. ಅಂತಹ ಶುಚಿ ಏನಿದ್ದಾರಲ್ಲ ವಾಯುದೇವರು, ಶುಚಿನಾಮಕೋ ವಾಯು ತಸ್ಮಿನ್ ತಿಷ್ಟತೀತಿ ಶುಚಿಷತ್. ಅಂತಹ ವಾಯುದೇವರಲ್ಲಿ ಯಾವಾಗಲೂ ಭಗವಂತ ವಾಸ ಮಾಡ್ತಾನೆ. ಆದ್ದರಿಂದ ಅವನನ್ನ ಶುಚಿನಾಮಕ ವಾಯುವಾಂತರ್ಗತ ಪರಮಾತ್ಮನಿಗೆ ಶುಚಿಷತ್ ಅಂತ ಅವನನ್ನ ಹೆಸರಿಂದ ಕರೀತಾರೆ. ನೋಡಿ ಎಷ್ಟರ್ಥ ಇದೆ. ಶುಚಿಷತ್ ಅನ್ನುವಂಥದ್ದು ಆ ಭಗವಂತನ ಹೆಸರು. ವಾಯುದೇವರಿಗೆ ಶುಚಿ ಅಂತ ಹೆಸರು. ವಾಯುದೇವರ ಸ್ಮರಣೆ, ಗಾಳಿಯಿಂದ ಶುದ್ಧಿ ಅಂತ ಅಂತಾರಲ್ಲ, ಈ ಚಿಂತನೆ ಮಾಡಬೇಕು, ಅದು ನಿಜವಾಗ್ಲೂ ಶುದ್ಧಿ ಆಗತ್ತೆ. ಇನ್ನು ವಸುಹು ಅಂತ ಇದೆ ಭಗವಂತನ ಹೆಸರು. ವಸುಸ್ಥಿತಿ ವಸುಸ್ಥಿತಃ ಅಂತ ಇದೆ. ಅಂದ್ರೆ ಪಿತೃದೇವತೆಗಳ ವಸುದೇವತೆಗಳ ಅಂತರ್ಗತನಾದ್ದರಿಂದ ವಸು ವಸು ಅಂತ ಅವನಿಗೆ ನಾಮ. ವಸಂತಿ ಸರ್ವಭೂತಾನಿ ಅತ್ರ ತೇಷು ಅಯಮಪಿ ವಸತೀತಿ ವಸುಹು. ಎಷ್ಟೆಲ್ಲ ಅರ್ಥ ಬರೀತಾರೆ ನೋಡಿ. ಅಂದ್ರೆ ವಸು ಅಂತ ಅಂದ್ರೆ ಅಗ್ನ್ಯಂತರ್ಗತನಾಗಿರುವಂಥನಾದ್ದರಿಂದ ವಸು ವಸು ಅಂತಾರೆ. ವಸೂನಾ ಅಸ್ಮಿ ಪಾವಕಃ, ಗೀತೆಯಲ್ಲಿ ಬಂದಿರುವಂತಹ ಮಾತು. ಕೃಷ್ಣ ಪರಮಾತ್ಮ ಹೇಳ್ತಾನೆ ಭಗವಂತ. ವಸು ಅಂದ್ರೆ ಧನಾದಿಗಳು, ಅಂದ್ರೆ ಜ್ಞಾನಧನವೇ ಮೊದಲಾದದ್ದು, ಅಧಿಕವಾದ ರತ್ನಗಳಾಗಿರಬಹುದು, ಅವೆಲ್ಲಕ್ಕೆ ಅಂತರ್ಗತನಾಗ ಇರೋದ್ರಿಂದ ಅವನನ್ನ ವಸು ವಸು ಅಂತ ಕರೀತಾರೆ. ಅಥವಾ ಚರಾಚರವಾಗಿರುವಂತಹ ಸರ್ವತ್ರದಲ್ಲಿ ವ್ಯಾಪ್ತನಾದ್ದರಿಂದಲೂ ಆ ಪರಮಾತ್ಮನಿಗೆ ವಸುಹು ಅಂತ ಕರೀತಾರೆ, ವಸು ಅಂತ ಕರೀತಾರೆ. ಇನ್ನು ಅಂತರಿಕ್ಷ ಸತ ಅಂತ ಇದೆ. ಅಂತರಿಕ್ಷ ಆಕಾಶ, ಎಲ್ಲರಿಗೂ ಗೊತ್ತಿರುವಂಥದ್ದೇ ಇದು, ಸರಳವಾದ ವಿಷಯ. ಅಂತರಿಕ್ಷ ಆಕಾಶ, ಅವ್ಯಾಕೃತ ಆಕಾಶ, ಲಕ್ಷ್ಮ್ಯಾತ್ಮಕವಾಗಿರುವಂಥದ್ದು. ಇದರಲ್ಲಿ ಆವಾಸವಾದ್ದರಿಂದ, ಯಾವಾಗ್ಲೂ ಭಗವಂತ ವಾಸ ಮಾಡೋದ್ರಿಂದ ಅವನನ್ನ ಅಂತರಿಕ್ಷ, ಅಂತಹ ಈಕ್ಷತೆ ಜಗದಸ್ಮಿನ್ ಇತಿ ಅಂತರಿಕ್ಷ ತಸ್ಮಿನ್ ತಿಷ್ಟತಿಥಿ ಅಂತರಿಕ್ಷ ಸತ.
ಪ್ರಳಯ ಕಾಲದಲ್ಲಿ ತನ್ನೊಳಗೆ ಎಲ್ಲರನ್ನ ಧರಿಸ್ತಾನೆ. ಎಂತ ಅತ್ಯದ್ಭುತವಾದ ಮಹಿಮೆ ರೀ ಭಗವಂತಂದು. ಜಗನ್ನಾಥ ದಾಸ್ ನೋಡ್ರಿ, ಇವನ್ನೆಲ್ಲವನ್ನೂ ಸೇರಿಸಿ ಹೇಳ್ತಾರೆ. ತನ್ನೊಳಗೆ ಧರಿಸಿರ್ತಾನೆ ಭಗವಂತ. ಸೃಷ್ಟಿ ಮಾಡೋ ಕಾಲದಲ್ಲಿ ಮಾತ್ರ ಹೊರಗಡೆ ಕಾಣಿಸ್ತಾನೆ. ಪರಮಾತ್ಮನ ನಾಭಿಗತವಾಗಿರುವಂತಹ ಆಕಾಶದಲ್ಲಿ ಪ್ರಳಯ ಕಾಲದಲ್ಲಿ ಚರಾಚರಗಳನ್ನು ಧರಿಸಿ ಇರೋಣನಾದ್ದರಿಂದ ಅವನನ್ನ ಅಂತರಿಕ್ಷ ಸತೆ ಅಥವಾ ಸರ್ವಪ್ರಾಣಿಗಳ ಚಿತ್ ಅಂದ್ರೆ ಹೃದಯಾಕಾಶದಲ್ಲಿ ಬಿಂಬನಾಗಿ ಇರೋದ್ರಿಂದ ಅವನನ್ನ ಅಂತರಿಕ್ಷ ಸತ ಅಂತ ಕರೀತಾರೆ. ವ್ಯಾಖ್ಯಾನದಲ್ಲಿ ನೋಡ್ರಿ, ಸಂಕರ್ಷಣ ಒಡೆಯರು, ಗುರು ಶ್ರೀಶ ವಿಠ್ಠಲರು ಬಹಳ ಸುಂದರವಾಗಿ ಇದಕ್ಕೆ ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಅಂತರಿಕ್ಷ ಸತ ಅಂದ್ರೆ ಅಂತರಿಕ್ಷಗಹ ಅಂತ ಅರ್ಥ ಮಾಡಬಹುದು. ನಿತ್ಯದಲ್ಲಿ ಇವೆಲ್ಲ ರೂಪಗಳನ್ನ ಚಿಂತನೆ ಮಾಡಬೇಕು, ಅನುಸಂಧಾನ ಮಾಡಬೇಕು. ಆದ್ದರಿಂದಲೇ ಇಷ್ಟು ವಿವರಣೆಯನ್ನು ಕೊಟ್ಟು ಹೇಳ್ತಾ ಇರುವಂತದ್ದು. ಹೋತ ಅಂತ ಕರೀತಾರೆ ಭಗವಂತನನ್ನ. ಈ ಮಂತ್ರ ಬಹಳ ಪ್ರಖ್ಯಾತವಾಗಿರುವಂಥದ್ದು. ಸಂಧ್ಯಾ ವಂದನೆ ಮಾಡುವಂತಹ ಮಧ್ಯಾಹ್ನ ಕಾಲದಲ್ಲಿ ವಿಶೇಷವಾಗಿ ಹೇಳ್ತಾರೆ. ಇನ್ನು ಹೋತ ಅಂತ ಯಾಕೆ ಕರೀತಾರೆ? ಯಜ್ಞಕ್ಕೆ ಯೋಗ್ಯವಾದ ಅಧಿಷ್ಠಾನ ಭಗವಂತ. ಜುಹೋತೀತಿ ಹೋತ, ಯಜ್ಞ ಮಾಡುವುದಕ್ಕೆ ಯೋಗ್ಯವಾದ ಅಗ್ನಿ ಅಂತರ್ಗತನಾಗಿ ಯಜ್ಞದಲ್ಲಿ ಹಾಕ್ತಕ್ಕಂತಹ ಆಹುತಿಗಳನ್ನ ಸ್ವೀಕಾರ ಮಾಡ್ತಾನೆ. ಹಂ ದಾನ ದಯೋ ದನಯೋಹೋ ಅನ್ನುವಂತಹ ರೀತಿಯಿಂದ ಯಜ್ಞಾದಿಗಳಲ್ಲಿ ಏನೇನು ಆಹುತಿಯನ್ನ ಹಾಕ್ತಾರೋ ಅದನ್ನ ಅಗ್ನ್ಯಂತರ್ಗತನಾಗಿ ಅಗ್ನಿಯ ದ್ವಾರ ತಾನು ಸ್ವೀಕಾರ ಮಾಡ್ತಾನೆ. ದೇವತೆಗಳಿಗೆ ಕೊಡ್ತಾನೆ, ತಾನು ಸ್ವೀಕಾರ ಮಾಡ್ತಾನೆ. ಆದ್ದರಿಂದ ಅವನನ್ನ ಹೋತ ಅಂತ ಕರೆದಿದ್ದಾರೆ. ಜುಹೋತಿ ಶಬ್ದಾದಿ ವಿಷಯಾನಿತಿ, ದೇಹೇಂದ್ರಿಯಗಳಲ್ಲಿ ಎಲ್ಲ ಇಂದ್ರಿಯಗಳಲ್ಲಿದ್ದು ಶಬ್ದಾದಿ ವಿಷಯಗಳನ್ನ ಸ್ವೀಕರಿಸಿ ದೇಹಾದಿಷ್ಟನಾಗಿರುವಂತಹ ಇಂದ್ರಿಯಗಳಲ್ಲಿದ್ದು ಜೀವೇಂದ್ರಿಯಗಳಿಗೆ ಭೋಗಕ್ಕೆ ಅನಸ್ಪದ ಮಾಡಿಕೊಡ್ತಾನೆ. ಆದ್ದರಿಂದ ಅವನನ್ನ ಹೋತ ಅಂತ ಕರೆದರು. ಇನ್ನು ವೇದಿಶತ ಅಂತ ಕರೀತಾರೆ. ಅಂದ್ರೆ ಯಜ್ಞ ಮಾಡುವುದಕ್ಕೆ ಸಿದ್ಧವಾಗಿರುವಂತಹ ಜಗಲಿ, ಆ ಏನು ಪ್ರದೇಶ ಅಂತ ಏನು ಹೇಳ್ತೀವಲ್ಲ, ಅದಕ್ಕೆ ಆ ಪರಮಾತ್ಮನಿಗೆ ವೇದಿ ಅಂತ ಕರೀತಾರೆ. ವೇದ್ಯಾಂ ತಿಷ್ಟತಿಥಿ ವೇದಿಶದಃ ಅಂದ್ರೆ ವೇದಿ ಅಂದ್ರೆ ವಿದ್ಯುಕ್ತವಾದ ಪೂಜಾದಿಗಳನ್ನ ಪಡೆಯುವಂತಹ ಯಜ್ಞ, ಭೋರ್ಜಗಲಿ ಅಂತ ಕರೀತಾರಲ್ಲ, ಅಲ್ಲಿ ಸರ್ವದಾ ಸನ್ನಿಹಿತನಾಗಿರ್ತಾನೆ. ಯಜ್ಞಾದಿ ಸತ್ಕ್ರಿಯೆಗಳನ್ನು ಸ್ವೀಕಾರ ಮಾಡ್ತಾನೆ, ರಕ್ಷಣೆ ಮಾಡ್ತಾನೆ, ಫಲ ಕೊಡ್ತಾನೆ ಅವರಿಗೆ. ಆದ್ದರಿಂದ ಅವನನ್ನ ವೇದಿಶತ ಅಂತ ಕರೆದ್ರು. ಇನ್ನು ಅತಿಥಿ, ಅತಿಥಿಗಳು ಅಂತ ಅಂತಾರಲ್ಲ, ನಾವು ಲೋಕದಲ್ಲಿ ಮಾತಾಡ್ತಿರ್ತೀವಿ ಅತಿಥಿಗಳು ಬಂದಿದ್ದಾರೆ ಅಂತ. ನಿಜವಾದ ಅರ್ಥ ಏನು ಅತಿಥಿ ಅನ್ನೋದಕ್ಕೆ ಹೇಳ್ತಾರೆ ವ್ಯಾಖ್ಯಾನದಲ್ಲಿ, ಅತಿ ಅತಿಶಯತಂ ಥಂ ಅನ್ನಂ ಅಸ್ಯೇತಿ ಅತಿಥಿ. ಪರಮಾತ್ಮ ಅತಿಶಯವಾದ ಅನ್ನವನ್ನ ಭೋಜನವನ್ನ ಮಾಡ್ತಾನೆ, ಆದ್ದರಿಂದ ಅವನನ್ನ ಅತಿಥಿ ಅಂತ ಕರೆದರು. ನೋಡ್ರಿ ಎಂಥೆಂಥ ಅರ್ಥವನ್ನ ಹೇಳ್ತಾರೆ.
ಅತಿಶಯವಾದ ಅನ್ನ ಅಂದ್ರೆ ನಾವು ಕಾಣುವಂತಹ ಜಡವಾದ ಅನ್ನ ಅಲ್ಲ. ನಾವು ಹಂಗೆ ಅನ್ಕೊಂಡ್ಬಿಟ್ಟಿದ್ದೀವಿ, ಭಗವಂತನು ಊಟ ಮಾಡ್ತಾನೆ, ಅನ್ನವನ್ನು ತಿಂತಾನೆ ಅಂತ, ಊಟ ಮಾಡ್ತಾನೆ, ಸ್ವೀಕಾರ ಮಾಡ್ತಾನೆ ಅಲ್ಲ. ಇಲ್ಲಿ ವ್ಯಾಖ್ಯಾನದಲ್ಲಿ ಹೇಳ್ತಾರೆ, ಅತಿಶಯವಾದ ಅನ್ನ ಅಂದ್ರೆ ಇಡೀ ಚರಾಚರ ಜಗತ್ತು, ಅತಿ ಚರಾಚರ ಮಿತೀವಾ ಅತಿಥಿ ಅಂತ ವ್ಯಾಖ್ಯಾನದಲ್ಲಿ ಬರೀತಾರೆ. ಅಥವಾ ಅತಿಥಿ ಸತತಂ ಗಚ್ಚೈತಿ ಅತಿಥಿ, ಅತಿಥಿ ರೂಪತೆಯ ಅತಿಥಿ ಬೇಕಾದಷ್ಟು ವ್ಯಾಖ್ಯಾನದಲ್ಲಿ ತೋರಿಸ್ತಾರೆ. ಪ್ರಳಯ ಕಾಲದಲ್ಲಿ ಇಡೀ ಚರಾಚರ ಜಗತ್ತನ್ನ ಭೋಜನ ಸಂಕೇತದಿಂದ ಉದರದಲ್ಲಿ ಸ್ವೀಕಾರ ಮಾಡುತ್ತಾನೆ. ಇಡೀ ಬ್ರಹ್ಮಾಂಡವೇ ಉದರದಲ್ಲಿ ಹೋಗ್ಬಿಡ್ತದೆ. ಎಂತಹ ಊಟರಿ ಅನ್ನ, ಅಂತಹ ಭಗವಂತ. ಆದ್ದರಿಂದ ಅವನನ್ನ ಅತಿಥಿ ಅಂತ ಕರೆದ್ರು. ಇನ್ನು ನಮಗ್ ಗೊತ್ತಿರಲ್ಲ ಯಾರು ಬರ್ತಾರೋ ಅತಿಥಿಗಳು, ಆಗುಂತಕನಾಗಿ ಬರ್ತಾರೆ, ನಾವು ಗೊತ್ತಿರಲ್ಲ. ಅಂತಹ ಅತಿಥಿಗಳಲ್ಲಿ ಕ್ಷುಧಾರ್ತನಾಗಿ ಅಶನಾರ್ಥನಾಗಿ ಬಂದಂತಹ ಬ್ರಾಹ್ಮಣ ಅವನೂ ಅತಿಥಿ. ಯಾಕೆ? ಅವನಲ್ಲಿ ಅತಿಥಿ ಅನ್ನುವಂತಹ ಪರಮಾತ್ಮನ ರೂಪ ಇದೆ. ತ್ರಿಕಾಲದಲ್ಲಿ ಇರೋನಾದ್ದರಿಂದ ಅವನನ್ನ ಅತಿಥಿ ಅಂತ ಕರೀತಾರೆ. ಅತಿಥಿ ರೂಪನಾಗಿ ಸನ್ಮಾನ ಹೊಂದುವನಾದ್ದರಿಂದ ಅವನನ್ನ ಅತಿಥಿ ಅಂತ ಕರೀತಾರೆ. ಎಷ್ಟೆಲ್ಲ ಹೇಳಿದ್ದಾರೆ ನೋಡ್ರಿ ವ್ಯಾಖ್ಯಾನದಲ್ಲಿ. ಇನ್ನು ದ್ರೋಣಸತ ಅಂತ ಇದೆ. ಸೋಮರಸ ಪಾತ್ರೆ ಅಧಿಷ್ಠಾನ. ದ್ರೋಣ ಅಂದ್ರೆ ಕಲಶ, ಸೋಮರಸ ಪಾತ್ರೆ ತಿಷ್ಟತಿ ಸ ದ್ರೋಣ ಸತ ಅಂತ ಹೇಳಿದ್ದಾರೆ. ಅಮೃತವನ್ನ ಸ್ವೀಕಾರ ಮಾಡಲಿಕ್ಕೆ ಸೋಮ ರಸಪಾತ್ರೆಯಲ್ಲಿ ವಾಸ ಮಾಡತಕ್ಕವನಾದ್ದರಿಂದ ಭಗವಂತನನ್ನ ದ್ರೋಣ ಅಂತ ಕರೀತಾರೆ.